ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಜಗಜ್ಯೋತಿ ಬಸವೇಶ್ವರರು ಜನಸಾಮಾನ್ಯರಿಗೆ ಧಾರ್ಮಿಕ ಆಚರಣೆಗಳು ಹಾಗೂ ಧರ್ಮ ಸಂಹಿತೆಯನ್ನು ಕೊಟ್ಟಂತಹ ಮಹಾನ್ ಧಾರ್ಮಿಕ ಮುಖಂಡರಾಗಿದ್ದರು ಎಂದು ಹಲವಾರ ಮಠಾಧ್ಯಕ್ಷರಾದ ಮುಡುಕನಪುರ ಷಡಕ್ಷರ ದೇಶಿಕೇಂದ್ರ ಸ್ವಾಮಿ ಅವರು ಹೇಳಿದರು. ಟಿ ನರಸೀಪುರ ತಾಲೂಕಿನ ಮುಡುಕನಪುರ ಗ್ರಾಮದಲ್ಲಿ ಬಸವ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಬಸವೇಶ್ವರರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ಸಲ್ಲಿಸಿ ಅವರು ಮಾತನಾಡಿದರು. ಧರ್ಮ ಎಂಬುದು ಜಗತ್ತಿನಲ್ಲಿ ಕೆಲವೇ ಕೆಲವರ ಸ್ವತ್ತಾಗಿದ್ದ ವೇಳೆ ಆಚರಣೆ ಪೂರಕವಾದ ಸಿದ್ಧಾಂತವನ್ನು ಜನಮಾನಸಕ್ಕೆ ತಂದುಕೊಟ್ಟಂತಹ ಬಸವಣ್ಣನವರು ಹನ್ನೆರಡನೆಯ ಶತಮಾನದಲ್ಲಿ ತಮ್ಮ ಆದ್ಯ ಗುರಿಯನ್ನು ಮುಟ್ಟಿದರು. ಬಸವಣ್ಣ ಎಂದರೆ ಬೇರೇನೂ ಅಲ್ಲ, ಅದು ಪ್ರೇಮ, ವಿಶ್ವಾಸ, ಅಭಿಮಾನ ಅಷ್ಟೇ ಅಂದ ಶ್ರೀಗಳು ಜಗತ್ತಿನ ಎಲ್ಲ ಜನಗಳಿಗೆ ಸ್ವಾಭಿಮಾನದ ಪೀಠವನ್ನು ಬಿತ್ತುವಲ್ಲಿ ಅವರು ಅಂದೇ ಯಶಸ್ವಿಯಾದರು ಎಂದು ತಿಳಿಸಿದರು.
ಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇತರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ. ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವನಾರವ ಇವನಾರವ ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಬಸವ ಓಂ ಶ್ರೀ ಗುರು ಬಸವಲಿಂಗ. ಕಾಂಚನವೆಂಬ ನಾಯನಚ್ಚಿ ನಿಮ್ಮ ನಾನು ಮರೆತನಯ್ಯ. ಕಾಂಚನಕ್ಕೆ ವೇಳೆ ಹುದಲ್ಲದೆ ಲಿಂಗಕ್ಕೆ ವೇಳೆ ಉಂಟೆ. ಅಡಿಕೆಗೆ ಮೆಚ್ಚಿದ ಸೊಣಗ ಅಮೃತದ ಸವಿಯ ಬಲ್ಲುದೇ ಕೂಡಲ ಸಂಗಮ ದೇವ. ಬಸವ ಓಂ ಶ್ರೀ ಗುರು ಬಸವ. ದಯವಿಲ್ಲದ ಧರ್ಮವದ್ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ. ಮಾತೋ ಮನಗಳಿಂದ ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ. ಜಯ ಗುರು ಬಸವೇಶ ಹರ ಹರ ಮಹಾದೇವ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮಕುಟ, ಅಗಮ್ಯ ಗೋಚರ ಅಪ್ರತಿಮ ಲಿಂಗವೇ ಕೂಡ ಬಸವೇಶ ಹರ ಹರ ಮಹಾದೇವ.
ಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನ ಸಮರ್ಪಿಸುತ್ತಾ, ಹಾಗೇನೆ ನಮ್ಮ ಮಧ್ಯಾಲಿಂಗನಂಡಿ ಶೂನ್ಯ ಸಿಂಹಾಸನ ಪೀಠಾಧ್ಯಕ್ಷರಾದಂಥ ಗೌರಿಶಂಕರ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನ ಸಮರ್ಪಿಸಿ, ಚಿತ್ರಳ್ಳಿ ಪಾರಮಾರ್ಥಿಕ ಗವಿಮಠದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ನನ್ನ ನಮಸ್ಕಾರಗಳನ್ನ ಸಮರ್ಪಿಸಿ, ಮಂಜು ಬುದ್ಧಿಯವರ ಆ ಪಾದಾರವಿಂದಗಳಲ್ಲೂ ಕೂಡ ನನ್ನ ಭಕ್ತಿಯನ್ನ ಸಮರ್ಪಿಸಿ, ನಮ್ಮ ತಾಲೂಕು ಸಮಾಜದ ವೀರಶೈವ ಸಮಾಜದ ಅಧ್ಯಕ್ಷರಾದಂಥ ಪ್ರಕಾಶ್ ರವರೇ, ಕುಮಾರಸ್ವಾಮಿ ಅವರೇ, ಗ್ರಾಮದ ಮುಖಂಡರಾದಂತಹ ಬಸವರಾಜರವರೇ, ಮಹಾದೇವ ಸ್ವಾಮಿ ಅವರೇ, ನಾಗಭೂಷಣ್ ಅವರೇ ಹಾಗೂ ಹಲವಾರು ಎಲ್ಲ ನೆರೆದಿರ್ತಕ್ಕಂಥ ಗ್ರಾಮಸ್ಥರೇ ಮತ್ತು ಪತ್ರಕರ್ತರೇ, ಈಗ ನಾನು ಮಾತಾಡೋದನ್ನೆಲ್ಲ ಸ್ವಾಮೀಜಿಗಳೇ ಮಾತಾಡಿದ್ದಾರೆ. ಮತ್ತೆ ಬಸವ ಜಯಂತಿ ಕಾರ್ಯಕ್ರಮಗಳಲ್ಲಿ ತಾವೆಲ್ಲ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಿದ್ದಾರೆ. ಬಸವಣ್ಣನ ಬಗ್ಗೆ ಅವರದೇ ಆದಂತ ರೀತಿನಲ್ಲಿ ಎಲ್ಲರೂ ಹೇಳಿರ್ತಾರೆ. ನಾನ್ ಮತ್ತೆ ಹೇಳಿ ನಾನು ಚಿಕ್ಕವನಾಗಿ ಅದು ಅಷ್ಟು ದೊಡ್ಡದೇ ಹೇಳೋಂಥದ್ಕಿಂತ ನಾವು ನಾನೇನ್ ಹೇಳೋದೇನು ಅಂದ್ರೆ, ನಮ್ಮ ಸಮಾಜ ಈ ಬಸವ ಜಯಂತಿ ಆಚರಣೆಗೆ ಸೀಮಿತ ಆಗ್ಬಾರ್ದು ಅನ್ನೋದು ನನ್ನ ಒಂದು ಉದ್ದೇಶ. ಇವತ್ತು ನಮ್ಮ ಯುವ ಪೀಳಿಗೆ ಯಾವ ಕಡೆ ದಿಕ್ಕಿಗೆ ಸಾಗ್ತಾ ಇದೆ ಅನ್ನೋದನ್ನ ಹಿರಿಯರಾದಂತ ನೀವು ಗಮನಿಸಬೇಕು. ಆ ಮೊದಲೇ ನಾವು ಏನು ಮೊದಲೆಲ್ಲ ನಮ್ಮಲ್ಲಿ ಮಗು ಹುಟ್ಟಿದ ತಕ್ಷಣ ಲಿಂಗಧಾರಣೆ ಮಾಡೋರು ಅಥವಾ ಅದ್ರ ಏನು ಸಂಸ್ಕಾರ ಕೊಡೋರು, ಆ ಕ್ರಮ ಇವತ್ತು ಕಮ್ಮಿ ಆಗ್ತಾ ಬರ್ತಾ ಇದೆ ಅಂತ ನನ್ನ ಭಾವನೆ. ಆ ದೃಷ್ಟಿಯಿಂದ ತಾವೆಲ್ಲ ಗ್ರಾಮದಲ್ಲಿ ಯೂತ್ಗಳನ್ನ ಯೂತ್ಸ್ನ ಸೇರಿಸಿ, ಮಠ ಇದೆ, ಯಾರು ಲಿಂಗಧಾರಣೆಗಳನ್ನ ಮಾಡಿ ಅದಕ್ಕೊಂದು ಸಂಸ್ಕಾರವಂತರಾಗಿ ಮಾಡಿ. ಯಾಕೆ ಅಂದ್ರೆ ಏನಕ್ಕೆ ಅವರು ಬೇರೆ ಬೇರೆ ಈ ಪ್ರಭಾವಕ್ಕೆ ಒಳಗಾಗ್ತಾ ಇದ್ದಾರೆ ಅಂದ್ರೆ, ನಾವು ಮೊದಲು ಅವ್ರು ಕೊಡ್ಬೇಕಾದಂತ ಸಂಸ್ಕಾರಗಳನ್ನ ಕೊಡ್ತಾ ಇಲ್ಲ. ಯಾವಾಗ ನಮ್ಮ ಸಂಸ್ಕಾರ ನಾವು ಕೊಡಲ್ವೋ ಅವ್ರು ಬೇರೆ. ಇವತ್ತೇನಾಗಿದೆ, ಸಾಮಾಜಿಕ ಜಾಲತಾಣಗಳು ತುಂಬಾ ಬೇಗ ಪ್ರಭಾವಶಾಲಿಗಳಾಗಿ ಅವರ ಮನ್ಸುಗಳನ್ನ ಆ ಕಡೆಗೆ ಎಳಿತಾ ಇದೆ. ಬಟ್ ನಮ್ಮ ಸಮಾಜದ ಅಥವಾ ನಮ್ಮ ಸಂಸ್ಕಾರ ಎಷ್ಟು ದೊಡ್ಡದು ಅಂದ್ರೆ ಪ್ರಪಂಚನೇ ನಮ್ಮ ಸಂಸ್ಕಾರನ ಫಾಲೋ ಮಾಡ್ಬೇಕು ಅಂತ ದೊಡ್ಡ ಸಾಂಸ್ಕೃತಿಕ ನಾಯಕ ನಮ್ಮ ಬಸವಣ್ಣ. ಬಸವಣ್ಣನ ಹೆಸರಲ್ಲೇ ಒಂದು ಸೆಳೆತ ಇದೆ. ಆ ಸೆಳೆತವನ್ನ ನಾವು ಯೂಸ್ ಮಾಡ್ಕೋಬೇಕು ಅಂದ್ರೆ ನಮ್ಮ ಯುವಕರಲ್ಲಿ ಅಂತ ಭಾವನೆಗಳನ್ನ ಚಿಕ್ಕವರು ಇರುವಾಗ್ಲೇ ಬಿತ್ತಬೇಕು. ಏನಕ್ಕೆ ನಾನು ಹೇಳ್ತಾ ಈ ಯುವಕರಿಗೆ ಅಂತಂದ್ರೆ, ಬಸವಣ್ಣ ದೊಡ್ಡವನಾದ ನಂತರ ಇಂಥವನ್ನೆಲ್ಲ ಪ್ರತಿಪಾದನೆ ಮಾಡ್ಲಿಲ್ಲ. ಅವನು ಹುಟ್ಟುವಾಗ ಮನೆಯಲ್ಲೇ ನಡೀತಕ್ಕಂಥ ಮೂಢನಂಬಿಕೆಗಳ ವಿರುದ್ಧವಾಗಿ ದನಿ ಎತ್ತದ. ಮೊದಲು ಅವನು ನಿಮ್ಮೆಲ್ಲರಿಗೂ ಗೊತ್ತಿದೆ, ಆ ಹೆಣ್ ಹೆಣ್ಮಕ್ಳು ಆ ಮಂತ್ಲಿ ಆದಾಗ ಅವ್ರನ್ನ ಹೊರಗಡೆ ಹಾಕ್ತಾರೆ, ನಮ್ಮಲ್ಲೂ ಕೂರಿಸ್ತಾರೆ. ಅವ್ರ ಅಕ್ಕನ್ನ ಕೂರಿಸ್ಬೇಕಾದ್ರೆ ಅದನ್ನ ವಿರೋಧ ಮಾಡ್ದವನು, ಅಂಥದ್ದೆಲ್ಲ ಮಾಡಬಾರ್ದು ಅಂತ ಹೇಳ. ಮತ್ತೆ ಬಹುದೇವತಾ ಆರಾಧನೆ ಪೂಜೆ ಮಾಡ್ತಿದ್ರು ಅವ್ರ ತಂದೆ. ಅವ್ರಿಗೆ ಏನ್ ಹೇಳ್ತಾನೆ ಅವನು, ಚಿಕ್ಕವನಾಗಿರ್ಬೇಕಾದ್ರೂ ಕೂಡ ತುಂಬಾ ದೇವರುಗಳನ್ನ ಇಟ್ಕೊಂಡು ಅವರ ಒಂದು ಬಾವಿ, ನಾನು ಅಲ್ಲಿ ಹಲ್ವಾರದಲ್ಲೂ ಕೂಡ ಅದನ್ನೇ ಹೇಳಿದೆ, ಒಂದು ಚಿಕ್ಕ ಚಿಕ್ಕ ಬಾವಿಗಳನ್ನ ಹೊರಗಡೆ ತೆಗಿತಾ ಇರ್ತಾನೆ. ಅವ್ರ ತಂದೆ ಬಂದು ಏನಕ್ಕಪ್ಪ ಈ ತರ ಬಾವಿಗಳನ್ನ ತೆಗಿತಿದ್ಯಾ ಅಂತ ಕೇಳ್ತಾರೆ. ಅವಾಗ ಹೇಳ್ತಾನೆ ಅವನು, ಯಾವ್ದ್ರಲ್ಲಾದ್ರೂ ಬಾವಿಲಿ ನೀರು ಬರಲಿ ಅಂತ ತೆಗಿತಾ ಇದೀನಿ ಅಂತ. ಅವ್ರ ತಂದೆ ಅವ್ರಿಗೆ ಹೇಳ್ತಾರೆ, ಇಲ್ಲ ಇಲ್ಲಪ್ಪ, ನೀನು ಹತ್ತಾರು ಬಾವಿ ತೋಡಿದ್ರೆ ನೀರು ಬರಲ್ಲ, ನೀನು ಒಂದೇ ಬಾವಿನ ಆಳವಾಗಿ ತೋಡು, ಅದ್ರಲ್ಲಿ ನೀರು ಬರುತ್ತೆ ಅಂತ ಹೇಳ್ತಾರೆ. ಅವಾಗ ನೀವು ಅಷ್ಟೇ ಅಪ್ಪ, ನೂರಾರು ದೇವರುಗಳನ್ನ ಇಟ್ಕೊಂಡು ಪೂಜೆ ಮಾಡಿದ್ರೆ ನಿಮ್ಗೆ ಏನೂ ಆಗಲ್ಲ. ಮೊದಲು ನೀವು ಒಂದೇ ದೇವ್ರನ್ನ, ಏಕ ದೇವರತ ಹಾಗನ್ಬಿಟ್ಟು ಬಸವಣ್ಣ ನೀವು ಬೇರೆ ಬೇರೆ ದೇವರುಗಳನ್ನ ಪೂಜೆ ಮಾಡಬೇಡಿ ಅಂತ ಹೇಳಿಲ್ಲ. ಅದರಲ್ಲೇ ಇದೆ, ಶರಣರು ಅವರದೇ ಆದ ದೇವರುಗಳನ್ನ ಪೂಜೆ ಮಾಡ್ಕೊಂಡಿದ್ದಾರೆ. ಆ ಚನ್ನಮಲ್ಲಿಕಾರ್ಜುನ ಅಕ್ಕಮಹಾದೇವಿ ಪೂಜೆ ಮಾಡ್ತಾರೆ, ಬಸವಣ್ಣ ಕೂಡಲ ಸಂಗಮನ ಪೂಜೆ ಮಾಡ್ತಾರೆ, ಬೇರೆ ಬೇರೆ. ಆದ್ರೆ ಏಕದೇವತಾರಾಧನೆ. ಈಗ ನಾನು ನನಗೆ ನಮ್ಮ ಮನೆ ದೇವರು ಮಲ್ಲಪ್ಪ, ಮಲ್ಲಪ್ಪನ ಪೂಜೆ ಮಾಡಿದ್ರೆ ಸಾಕು, ನೂರಾರು ದೇವರುಗಳನ್ನ ಪೂಜೆ ಮಾಡುವಂತ ಅವಶ್ಯಕತೆ ಇಲ್ಲ. ಅದಕ್ಕಿಂತ ಹೆಚ್ಚಿನದು ಬಸವಣ್ಣ ನಮಗೆ ಇಷ್ಟಲಿಂಗ ಕೊಟ್ಟಿದ್ದಾರೆ. ಇಷ್ಟಲಿಂಗ ಸುಮ್ಗೆ ಕೊಟ್ಟಂಥದ್ದಲ್ಲ, ಸ್ವಾಮೀಜಿಗಳು ಹೇಳ್ದಂಗೆ ಅದಕ್ಕೆ ವೈಜ್ಞಾನಿಕವಾದ ಹಿನ್ನೆಲೆ ಇದೆ. ಸುಮಾರು ಹತ್ತು ವರ್ಷಗಳ ಕಾಲ ಸಂಶೋಧನೆ ಮಾಡಿ ಅದನ್ನು ವೈಜ್ಞಾನಿಕವಾಗಿ, ಅದರಲ್ಲಿ ನನಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ. ಮ ಮುಡ್ಕನ್ಪುರ ಶ್ರೀಗಳು ಕೇಳಿದ್ರೆ ನೀವು ಫ್ರೀ ಇದ್ದಾಗ ಹೇಳ್ತಾರೆ. ಅದಕ್ಕೆ ಹಲವಾರು ಕಾಂತಗಳನ್ನು ಏನೋ ಆ ಗಿಡಮೂಲಿಕೆಗಳ ಮಾಡಿ ಅದನ್ನ ಕೊಟ್ಟರೆ ಆ ದೃಷ್ಟಿನ ನಾವು ಆ ಲಿಂಗನ ಇಟ್ಕೊಂಡು ದೃಷ್ಟಿನಲ್ಲಿ ನೋಡ್ತಿದ್ರೆ ಅದು ಬೇರೆ ತರ ಪರಿಣಾಮಗಳನ್ನ ನಮಗೆ ಬೀರ್ ಬೀರುತ್ತೆ. ಅಂತ ಒಂದು ಲಿಂಗವನ್ನ ಕೊಟ್ಟಂತ ಬಸವಣ್ಣನ ಆ ಇದರಲ್ಲಿ ನಾವು ಹುಟ್ಟಿದೀವಿ ಅಂತ ಹೇಳ್ಕೊಳ್ಳೋಕೆ ನಮ್ಗೆ ಹೆಮ್ಮೆ. ಹಾಗೆ ಮೊದಲೇ ಬ ಸ್ವಾಮೀಜಿ ಹೇಳ್ದಂಗೆ ಬಸವಣ್ಣ, ನಾನು ಮೊದಲು ಹೇಳಿದೆ, ಅದ ಅದು ಬೇರೆ, ಇವತ್ತು ವಿಶ್ವಮಟ್ಟಕ್ಕೆ ತಲುಪಿರ್ಬೋದು. ಆದರೆ ಬಸವಣ್ಣ ಏನಾದರೂ ನಮ್ಮ ದೇಶದಲ್ಲಿ ಹುಟ್ಟದೆ ಯಾವುದಾದ್ರೂ ಬೇರೆ ಮುಂದುವರೆದ ದೇಶಗಳಲ್ಲಿ ಹುಟ್ಟಿದ್ರೆ ಪ್ರಪಂಚ ಮಾನ್ಯನ ಆಗ್ತಿದ್ದ ಅವನು. ಆದರೆ ನಾವು ಸಂಕುಚಿತಗೊಳಿಸ್ತಾ ಇದೀವಿ. ಅವನ್ನ ಸಂಕುಚಿತ ಮಾಡದೆ ಓಪನ್ ಆಗಿ ಬಿಟ್ಟು ಅವನ ತತ್ವಗಳನ್ನ, ಆದರ್ಶಗಳನ್ನ ಪ್ರಪಂಚಕ್ಕೆ ತಿಳಿಯುವ ಮುಖಾಂತರ ಅದಕ್ಕೆಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿ ಅವನ್ನ ನಾವು ಸ್ಮರಿಸ್ಕೊಂಡು ಅವ ಇದರಲ್ಲಿ ಹುಟ್ಟಿರ್ತಕ್ಕಂಥ ನಾವು ಹೆಮ್ಮೆಯಿಂದ ಅದನ್ನ ಆಚರಣೆ ಮಾಡ್ಕೊಳ್ಳೋದ್ರ ಮುಖಾಂತರ ಅವನಿಗೆ ಒಂದು ಇದನ್ನ ಸಲ್ಲಿಸೋಣ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ನಾಲ್ಕು ಅವಕಾಶ ಕೊಟ್ಟಂತ ಮುಡ್ಕನ್ಪುರದ ಗ್ರಾಮಸ್ಥರಿಗೆಲ್ಲ ನಾನು ವಂದಿಸಿ.
ಏರ್ಪಡಿಸುವುದರ ಮುಖೇನ ಆ ಕಾರ್ಯಕ್ರಮಕ್ಕೆ ಒಂದು ಮೆರುಗು ಬರುವ ರೀತಿಯಲ್ಲಿ ಗ್ರಾಮಸ್ಥರು ಮತ್ತು ಯುವಕರು ನಡ್ಕೊಳ್ತಾ ಇದ್ದಾರೆ. ಜೊತೆಗೆ ಜೊತೆಗೆ ಈ ಒಂದು ಬಸವ ಜಯಂತಿ ಕಾರ್ಯಕ್ರಮ ಈಗ ಒಂದು ಐದಾರು ವರ್ಷಗಳ ಹಿಂದೆ ಇಷ್ಟೊಂದು ಪ್ರಚಲಿತ ಆಗಿರಲಿಲ್ಲ. ಇವತ್ತು ತಾಲೂಕಿನಾದ್ಯಂತ ಇವತ್ತು ಬಸವ ಜಯಂತಿ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಯುವ ಮಿತ್ರರು ಎಲ್ಲ ಗ್ರಾಮಗಳಲ್ಲೂ ಅದ್ಧೂರಿಯಾಗಿ ಪ್ರಾರಂಭ ಮಾಡಿ ಅದನ್ನು ಯಶಸ್ವಿಯಾಗಿ ಯಶಸ್ವಿಯಾಗಿ ಬಸವಣ್ಣನವರ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಬರ್ತಾ ಇದೆ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಕಾಯಕವನ್ನು ಹೇಳ್ಕೊಟ್ಟವರು. ಕಾಯಕದ ಜೊತೆಗೆ ಸಮಾನತೆಯನ್ನು ಎಲ್ಲರಿಗೂ ಲಿಂಗ ಭೇದವಿಲ್ಲದೇ ಸ್ತ್ರೀಯರು ಪುರುಷರು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರೂ ಸರಿಸಮಾನರನ್ನು ಈ ನಿಟ್ಟಿನಲ್ಲಿ ಎಲ್ಲರಿಗೂ ಸಹ ಸ್ತ್ರೀಯರಿಗೂ ಸಹ ಲಿಂಗಧಾರಣೆ ಮಾಡುವುದರ ಮುಖೇನ ಪುರುಷರಿಗೂ ಸರಿಸಮಾನ ಅನ್ನೋ ನಿಟ್ಟಿನಲ್ಲಿ ಅವರು ಅವತ್ತಿನ ಹನ್ನೆರಡನೇ ಶತಮಾನದಲ್ಲಿ ಹಾಕೊಟ್ಟಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ಎಲ್ಲರೂ ಸಹ ಇವತ್ತು ಲಿಂಗ ಅಲ್ಲಿ ಸ್ತ್ರೀಯರು ಮತ್ತು ಪುರುಷರು ಸಮೀನ ಸಮಾನವಾಗಿ ಇವತ್ತಿನ ಪ್ರಸ್ತುತ ಕಾಲದಲ್ಲಿ ಇವತ್ತು ಸ್ತ್ರೀಯರು ಸಹ ನಮ್ಮಂತೆ ಪುರುಷರಂತೆ ಎಲ್ಲ ವಿಭಾಗದಲ್ಲೂ ಆರ್ಥಿಕವಾಗಿ, ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿಯೂ ಸಹ ಎಲ್ಲ ರಂಗದಲ್ಲೂ ಪ್ರಚಲಿತವಾಗಿ ಸರಿಸಮಾನವಾಗಿ ಅವರು ಬೆಳೀತಾ ಇದ್ದಾರೆ. ಆದ್ದರಿಂದ ಬಸವಣ್ಣನವರು ಒಂಬೈನೂರ ಇಪ್ಪತ್ತು ವರ್ಷಗಳ ಹಿಂದೆ ಹೇಳಿದಂತಹ ಎಲ್ಲ ವಚನಗಳಲ್ಲಿ ಮತ್ತು ಕಾರ್ಯರೂಪಗಳಲ್ಲಿ ಇವತ್ತು ಸಹ ಎರಡು ಸಾವಿರದ ಇಪ್ಪತ್ತೊಂದನೇ ಶತಮಾನದಲ್ಲೂ ಪ್ರಸ್ತುತವಾಗಿದೆ. ಅದನ್ನು ನಮ್ಮ ಇವತ್ತಿನ ಯುವ ಪೀಳಿಗೆ, ಮುಖಂಡರು, ಎಲ್ಲ ಸಮಾಜ ಬಂಧುಗಳು ಅದನ್ನು ಒಪ್ಕೊಂಡು ಒಪ್ಕೊಂಡು ಇವತ್ತು ಆ ಕಾರ್ಯಕ್ರಮಕ್ಕೆ ಒಂದು ಮೆರುಗು ಬರೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಅತ್ಯಾಶ್ಚರ್ಯವಾಗಿದೆ. ಬಸವಣ್ಣನವರ ಕಾರ್ಯ ವ್ಯಾಪ್ತಿ ಎಷ್ಟರ ಮಟ್ಟಿಗಿತ್ತು ಅಂತಂದರೆ ಅವರು ಹೇಳಕ್ಕೆ ಹಾಕಿಕೊಟ್ಟಂಥ ಆ ಇದು ಏನು ಸಚಿವ ಸಂಪುಟದ ಸಭೆಯ ನಿರ್ಧಾರ ಇವತ್ತು ಆ ಆಧಾರದ ಮೇಲೆ ಇವತ್ತು ಪಾರ್ಲಿಮೆಂಟ್ ಆಗಿರ್ಬೋದು, ವಿಧಾನಸಭೆ ಆಗಿರ್ಬೋದು ನಡ್ಕೊಂಡು ಹೋಗ್ತಾ ಇದೆ. ಕಾಯಕವೇ ಕೈಲಾಸ ಅನ್ನೋವನ್ನ ಮಾತನ್ನು ಹೇಳಿದ್ರು. ಜೊತೆಗೆ ಸರಳವಾಗಿ ವಚನಗಳನ್ನು ಬಿತ್ತರಿಸುವುದರ ಮುಖೇನ, ಕನ್ನಡದಲ್ಲಿ ಹೇಳುವುದರ ಮುಖೇನ ಎಲ್ಲ ಸರಿಸ ಶ್ರೀ ಸಾಮಾನ್ಯನಿಗೂ ತಲುಪೋ ರೀತಿಯಲ್ಲಿ ಮಾಡಿದ್ದಾರೆ. ಇವನ್ ಯಾರವ, ಇವನ್ ಯಾರವ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮ ಮನೆಯ ಮಗನ ನಿಶ್ಚಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ದಾರೆ. ಇದೊಂದು ವಚನವೇ ಸಾಕ್ಷಿ. ಅಂದರೆ ಎಲ್ಲರೂ ನಮ್ಮವರೇ, ಎಲ್ಲ ನಮ್ಮ ಮನೆಯವರೇ, ಎಲ್ಲ ಒಗ್ಗಟ್ಟಾಗಿ ಹೋಗೋಣ, ಎಲ್ಲ ಕಾಯಕವನ್ನು ಮಾಡೋಣ, ಯಾರು ಸೋಮಾರಿಗಳು ಆಗಬಾರ್ದು, ಎಲ್ಲರೂ ಸರಿಸಮಾನವಾಗಿ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಅವತ್ತು ಹೇಳದಂತೆ ಹಾಕಿಕೊಟ್ಟಂಥ ಒಂದು ಮಾರ್ಗದರ್ಶನ ಇವತ್ತು ಪ್ರಸ್ತುತ ಪ್ರಚಲಿತವಾಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ನಡೀತಿದೆ, ಒಬ್ಬ ಡಾಕ್ಟರ್ ಇಲ್ಲದೆ ನಡೀತಿದೆ, ಒಬ್ಬ ಇನ್ನೊಬ್ಬ ಯಾರೋ ಬ್ಯಾಂಕ್ ಮ್ಯಾನೇಜರ್ ನಡೀತಿದೆ. ಆದರೆ ರೈತ ಈ ದೇಶದ ಬೆನ್ನೆಲುಬು, ಈ ರೈತ ಅನ್ನ ಕೊಡುವ ದಾತ. ಇಂಥವನ್ಗೆ ಶೂದ್ರ ಅಂತ ಕರೆದು ಅವನ್ನ ಯಾವುದೇ ದೇವಸ್ಥಾನಕ್ಕೆ ಒಳಗಡೆ ಬಿಟ್ಕೊತಿರಲಿಲ್ಲ. ಅಂಥವ್ರಿಗೆ ಬಸವಣ್ಣವರು ಇಷ್ಟಲಿಂಗವನ್ನು ಕೊಟ್ಟರು. ಆ ಇಷ್ಟಲಿಂಗ ನೀವು ಯಾಕೆ ಸಾವಿರಲಿಂಗ ಪೂಜೆ ಮಾಡ್ತೀರಾ, ಇಷ್ಟಲಿಂಗ ಪೂಜೆ ಮಾಡಿ ಇಡೀ ಜಗತ್ತೇ ನಿಮ್ಮ ಇಡೀ ಜಗತ್ತೇ ಲಿಂಗದ ಮಧ್ಯದಲ್ಲಿದೆ ಅಂತ ಹೇಳಿ ಬಸವಣ್ಣವರು ನಮ್ಗೆ ಇಷ್ಟಲಿಂಗ ಕೊಟ್ಟರು. ಆ ಇಷ್ಟಲಿಂಗದ ಪರಿಕಲ್ಪನೆ ಏನು ಅಂದರೆ, ನಮ್ಮ ಪೂಜೆ ನಾವು ಮಾಡ್ಕೊಳ್ಳೋದು, ನಮ್ಮ ಆತ್ಮ ಪೂಜೆ ಮಾಡ್ಕೊಳ್ಳೋದು. ಭಗವಂತ ಬಡವ್ರಿಗಾಗ್ಲಿ ಶ್ರೀಮಂತರಿಗಾಗ್ಲಿ ಭೇದ ಇಲ್ಲದೇನೆ ಎಲ್ರಿಗೂ ಸಿಕ್ಕಲಿ ಅನ್ನೋದು ಒಂದು ಬಸವಣ್ಣವರ ಕಾನ್ಸೆಪ್ಟ್ ಆಗಿತ್ತು. ಅದೇ ರೀತಿ ಇಷ್ಟಲಿಂಗ ಕೊಟ್ಟರು. ಶ್ರೀಮಂತರಿಗೂ ಒಂದೇ ಪೂಜೆ, ಒಂದೇ ಧ್ಯಾನ, ಬಡವ್ರಿಗೂ ಒಂದೇ ಪೂಜೆ, ಶೋಷಿತರಿಗೂ. ಇವತ್ತು ಲಿಂಗಾಯತ ಧರ್ಮ ಇಡೀ ಶೋಷಿತ ವರ್ಗದಿಂದ ಕೂಡಿರೋದು. ಅವತ್ತು ಯಾರು ಮಧ್ಯವಾದಿಗಳಿದ್ರು, ಯಾರು ನಮ್ಮನ್ನ ಶೂದ್ರನ್ನು ಕರಿತಿದ್ರು, ಆ ಶೂದ್ರನ್ನ ಮೇಲೆತ್ತಿ ಮೇಲ್ಪಂತಿಗೆ ಬಂದು ಇವತ್ತು ಆ ಶೂದ್ರನ್ನೆಲ್ಲ ಲಿಂಗಾಯತ ಧರ್ಮ ಮಾಡಿದ್ದಾರೆ. ಇವತ್ತು ಲಿಂಗಾಯತರೆಲ್ಲ ಶೂದ್ರರೆಲ್ಲ ಲಿಂಗಾಯತರಾಗಿದ್ದಾರೆ. ನಮ್ಗೆ ಹೆಮ್ಮೆ ಹೆಮ್ಮೆ ವಿಚಾರ ಏನಂದ್ರೆ, ಬಸವಣ್ಣವರ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಕ್ರಾಂತಿ ಮಾಡಲಿಲ್ಲ ಅಂದಿದ್ರೆ ಈ ದೇಶ ಉದ್ಧಾರ ಆಗ್ತಿರಲಿಲ್ಲ. ಇವತ್ತು ಬಸವಣ್ಣವರು ವಿಶ್ವ ಮಟ್ಟಕ್ಕೆ ಮುಟ್ಟಿದ್ದಾರೆ. ಇವತ್ತು ನಾವು ದೇವರನ್ನ ನಾವು ನೋಡಿದೋ ಇಲ್ಲವೋ ನಮಗೆ ಗೊತ್ತಿಲ್ಲ. ಬಸವಣ್ಣವರ ಆದರ್ಶಗಳು, ಬಸವಣ್ಣವರ ಸಿದ್ಧಾಂತಗಳು ನಮ್ಗೆ ವಚನಗಳೇ ದೇವರು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ.
ಬಸವಣ್ಣ ಅಂದ ತಕ್ಷಣ ನಮಗೆಲ್ಲ ಏನು ನೆನಪಾಗುತ್ತೆ? ನಾವೆಲ್ಲ ಲಿಂಗವನ್ನು ಕಟ್ಕೊಂಡಿದ್ದೀವಿ, ಮನೆಯಲ್ಲಿ ಭಸ್ಮವನ್ನು ಧರಿಸ್ತೀವಿ, ಕೊರಳಲ್ಲಿ ರುದ್ರಾಕ್ಷಿನ ಧರಿಸ್ತೀವಿ. ಇವತ್ತೆಲ್ಲ ನಾವೊಂದು ಧರ್ಮವನ್ನು ಸಂಸ್ಕಾರಯುತವಾಗಿ ಪಾಲಿಸ್ತಿದ್ದೀವಿ ಅಂತಂದರೆ ಬುದ್ಧಿಯವರು ಹೇಳಿದಾಗೆ ನಿಜಕ್ಕೂ ಅದು ಬಸವಣ್ಣವರ ಕೊಡುಗೆ ಅನ್ನುವಂಥದ್ದನ್ನು ನಾವು ಮರಿಬಾರ್ದು. ಇವತ್ತು ಎಲ್ಲ ರೀತಿಯ ಎಲ್ಲ ಸಮುದಾಯ ಎಲ್ಲ ಮಜಲುಗಳನ್ನು ನೋಡಿದರೆ ನಮಗೆ ಬಸವಣ್ಣ ಬರದೇ ಇದ್ದರೆ ಏನಾಗ್ತಿತ್ತು ಅಂತ ಯೋಚನೆ ಮಾಡಬೇಕು. ನಾವೆಲ್ಲ ಹತ್ತಿಪ್ಪತ್ತು ವರ್ಷಗಳಿಂದ ಇವತ್ತೆಲ್ಲರ ಕೈಯಲ್ಲಿ ಒಂದೊಂದು ಮೊಬೈಲ್ ಇದ್ದಾವೆ, ಫೋನ್ ಇದ್ದಾವೆ. ನೀವೆಲ್ಲ ಯೋಚನೆ ಮಾಡಿ, ಒಂದು ದಿನ ನಮ್ಮ ಕೈಯಲ್ಲಿ ಮೊಬೈಲೇ ಇಲ್ಲ, ನೆಟ್ವರ್ಕ್ ಇಲ್ಲ, ಇಡೀ ದೇಶ ತುಂಬ ನೆಟ್ವರ್ಕ್ ಇಲ್ಲ ಅಂತಂದರೆ ಏನಾಗುತ್ತೆ? ನಮ್ಮ ಕೈ ಕಾಲೇ ಆಡಲ್ಲ. ಇವತ್ತು ಎಲ್ಲರೂ ಕೂಡ ನಾವು ಅವಲಂಬನೆ ಆಗಿಬಿಟ್ಟಿದ್ದೀವಿ ಮೊಬೈಲ್ಗೆ. ಅದೇ ರೀತಿಯಾಗಿ ಈ ಧರ್ಮ ಅನ್ನುವಂಥದ್ದನ್ನು ನಾವು ಮಾನಸಿಕವಾಗಿ ಧರ್ಮ ಅನ್ನುವಂಥದ್ದು ನಾವು ಧೈರ್ಯವಾಗಿ ಹೇಳುವಂಥ ಸ್ವಾತಂತ್ರ್ಯ ನಮಗೆ ಬಂದಿದ್ದೇನೆ ಅದು ಬಸವಣ್ಣವರ ಕಾಲದಲ್ಲಿ ಅಂತ. ಯಾಕಂದರೆ ಅದಕ್ಕಿಂತ ಪೂರ್ವದಲ್ಲಿ ನಾವೆಲ್ಲ ಮನುಷ್ಯರು, ನಮ್ಮ ಪೂರ್ವಜರು ಮನುಷ್ಯರಾಗಿದ್ದರು. ಹೇಗಿದ್ದರು ಅಂದರೆ, ನಾವು ಯಾವುದಾದ್ರೂ ಒಂದು ಉತ್ತಮರ ಬೀದಿಲಿ ಹೋಗಬೇಕಾದ್ರೆ ನಮಗೆ ಹಿಂದೆ ಪರಕೆನೋ ಮುಳ್ಳಿನ ಕಂಟೆನೋ ಕಟ್ಕೊಂಡು ಹೋಗ್ಬೇಕಿತ್ತು ಅನ್ನೋ ಪರಿಸ್ಥಿತಿ ಇತ್ತು. ಯಾಕಂದರೆ ನಾವು ನಡ್ಕೊಳ್ಳೋದು ಹೆಜ್ಜೆ ಗುರುತು ಕೂಡ ಆ ಓಣಿಯಲ್ಲಿ ಬೀಳಬಾರ್ದಿತ್ತು ಅಂತೇಳಿ ಅಷ್ಟು ನಾವು ಹಿನ್ನೆಲೆಯಲ್ಲಿ ಉಳಿದಿದ್ವಿ, ತುಳಿತಕ್ಕೊಳಗಾಗಿದ್ವಿ. ಬಸವಣ್ಣವರು ಬಂದು ಏನು ಮಾಡಿದರು ಅಂದರೆ, ಈ ದೇವಸ್ಥಾನಗಳನ್ನು, ಪುರೋಹಿತರ ವರ್ಗದವರನ್ನು ಒಂದೆಲ್ಲ ಒಂದು ಪಕ್ಕಕ್ಕಿಟ್ಟು ನಿಮ್ಮ ಎದೆಯ ಮೇಲೆ ದೇವರನ್ನು ಕಟ್ಕೊಂಡು, ನಿಜವಾದ ಭಾರತ ದೇಶದ ಕರ್ನಾಟಕ ರಾಜ್ಯದ ದೇವರನ್ನು ನಾವು ಎದೆಯ ಮೇಲೆ ಕಟ್ಟಿಕೊಂಡು ತಿರುಗುವಂಥ ಒಂದು ವರ್ಗ ಯಾವುದಾದ್ರಿದ್ರೆ ಅದು ನಮ್ಮ ವೀರಶೈವ ಲಿಂಗಾಯತ ವರ್ಗ. ಸರಿ ಸುಮಾರು ಕರ್ನಾಟಕದಲ್ಲಿ ಆರರಿಂದ ಏಳು ಕೋಟಿ ಜನಸಂಖ್ಯೆ ಇದೆ ಅಂತ ಅಂದಾಜು ಮಾಡ್ಬೋದಾದರೆ, ಆದರೆ ಕನಿಷ್ಠ ಒಂದೂವರೆಯಿಂದ ಎರಡು ಕೋಟಿ ಜನ ನಮ್ಮ ಅಖಂಡ ವೀರಶೈವ ಲಿಂಗಾಯತ ಸಮುದಾಯ ಇದೆ. ನೀವು ವಿಚಾರ ಮಾಡಿ, ಎಲ್ಲ ಸಮುದಾಯ, ಎಲ್ಲ ಒಳಪಂಗಡಗಳು, ನಾನು ಒಂದು ಒಳಪಂಗಡ, ಎಲ್ಲ ಒಳಪಂಗಡಗಳು ವಿಚಾರ ಮಾಡಿ, ಅತ್ಯಂತ ಅತಿ ಹೆಚ್ಚಿನ ಜನಸಂಖ್ಯೆ ಹೊಂದಂಥ ನಮ್ಮ ರಾಜ್ಯ ಇವತ್ತೇನಾಗಿದೆ, ಜಾತಿ ಸಮೀಕ್ಷೆಯಿಂದ ಕೇವಲ ಒಂದು ಐವತ್ತು ಅರವತ್ತು ಲಕ್ಷಕ್ಕೆ ಬಂದ್ಬಿಟ್ಟಿದ್ದೀವಿ. ಕಾರಣ ಏನು ಅಂತಂದರೆ, ನಮ್ಮಲ್ಲಿ ನಮ್ಮ ಸಮುದಾಯದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಇರುವಂಥ ನಿರಾಭಿಮಾನ. ಈ ನಿರಾಭಿಮಾನ ತೋರೋದ್ರಿಂದ ಈ ಥರ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಮುಖ್ಯವಾಗಿ ಬಸವ ಜಯಂತಿ ಆಚರಣೆ ಮಾಡೋ ಉದ್ದೇಶ ಅಂದರೆ, ಎಲ್ಲರೂ ಕೂಡ ಧರ್ಮಾಭಿಮಾನಿಗಳಾಗಿ, ಎಲ್ಲರೂ ಕೂಡ ನಿಮ್ಮ ಹಣೆ ಮೇಲೆ ಭಸ್ಮ ವಿಭೂತಿನ ಧರಿಸಿ, ಕೊರಳಲ್ಲಿ ಲಿಂಗವನ್ನು ಕಟ್ಕೊಳ್ಳಿ, ರುದ್ರಾಕ್ಷಿಯನ್ನು ಕಟ್ಕೊಳ್ಳಿ. ಇದು ನಮ್ಮ ಧರ್ಮಕ್ಕೆ ನಾವು ಕೊಡುವ ಮೊದಲ ಮಾನ್ಯತೆ. ಇದು ನಮ್ಮದು ನಾವೇ ಹೇಳಿಲ್ಲ ಅಂದರೆ ಇನ್ಯಾರು ಹೇಳ್ಬೇಕು ಬೇರೆಯವರು? ಹಾಗಾಗಿ ಪ್ರತಿಯೊಬ್ಬರು ಹಿರಿಯರಾಗಲಿ, ಕಿರಿಯರಾಗಲಿ, ರಾಜಕಾರಣಿಗಳಾಗಲಿ, ಮಕ್ಕಳಾಗಲಿ, ಮನೆಯಲ್ಲಿ ಎಲ್ಲ ರೀತಿಯ ಸಂಸ್ಕಾರವಂತರಾಗಲಿ, ಧರ್ಮವಂತರಾಗಲಿ ಅನ್ನುವಂಥ ಮಾತನ್ನು ಈ ಶುಭ ಸಂದರ್ಭ ಹೇಳಿ, ಈ ಬಸವ ಜಯಂತಿ ತುಂಬ ಅರ್ಥಪೂರ್ಣ ಆಗಿದೆ. ಮುಡುಕುಪುರ ಬುದ್ಧರು ಹೇಳಿದಾಗೆ ಈ ವರ್ಣನ ಕೃಪೆಯೂ ನಮಗೆ ಆಗಿದೆ. ಮುಡುಕುಪುರ ಗ್ರಾಮದ ಸಮಸ್ತ ಸದ್ಭಕ್ತರ ಭಕ್ತಿ ನಿಜವಾಗಲೂ ಆ ಬಸವಣ್ಣರಿಗೆ ಮುಟ್ಟಿದೆ ಅನ್ನಲಿಕ್ಕೆ ಈ ವರ್ಣ ನಮಗೆ ಅವಕಾಶ ಮಾಡಿಕೊಟ್ಟಿದೆ, ಅದಕ್ಕೆ ಸಾಕ್ಷಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಬುದ್ಧಿಯವರಿಗೆ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಸರ್ವರಿಗೂ ಶರಣ.
ಭಾಳ ಅರ್ಥಪೂರ್ಣವಾಗಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಭಾಳ ಎಲ್ಲರಿಗೂ ದಾಸೋಹವನ್ನು ಏರ್ಪಡಿಸಿ.
ಎಲ್ಲ ದೀನದಲಿತರ ಆಶಾಕಿರಣವಾದ ಬಸವ ಕಲ್ಯಾಣದ ಜಗಜ್ಯೋತಿ ವಿಶ್ವ ವಿಶ್ವಗುರು ಬಸವಣ್ಣನವರ ಏನು ಅನುಭವ ಮಂಟಪ ಇದೆ, ಆ ಅನುಭವ ಮಂಟಪ ಇವತ್ತಿನ ಸಂಸತ್ತಿಗೆ ಎಲ್ಲರೂ ಕೂಡ ಅದನ್ನು ಹೋಲಿಕೆ ಮಾಡಿ ನೋಡ್ತಾ ಇದ್ದಾರೆ. ಅಂತಹ ವಿನೂತನವಾದಂತಹ, ಜನಪರವಾದಂತಹ, ಜನಸಾಮಾನ್ಯರ ಮನಧನಿಯಾಗಿದ್ದಂತಹ ಅನುಭವ ಮಂಟಪದ ಸಂಸ್ಥಾಪಕರಾದಂತಹ ಜಗಜ್ಯೋತಿ ಬಸವೇಶ್ವರರ ಜಯಂತಿಯನ್ನ ಇವತ್ತು ಮುಡುಕನಪುರ ಗ್ರಾಮದ ಎಲ್ಲ ಹಿರಿಯ ಮುಖಂಡರು, ಯುವಕರು ಎಲ್ಲರೂ ಸೇರಿ ಇವತ್ತು ಆಚರಣೆ ಮಾಡ್ತಾ ಇರುವಂಥದ್ದು ತಮಗೆಲ್ರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಬಸವಣ್ಣನವರು ಜನಸಾಮಾನ್ಯರಿಗೆ ಧಾರ್ಮಿಕ ಆಚರಣೆಗಳನ್ನ, ಧರ್ಮ ಸಂಹಿತೆಯನ್ನ ಕೊಟ್ಟಂತಹ ಮೊಟ್ಟ ಮೊದಲ ಧಾರ್ಮಿಕ ಧರ್ಮ ಮುಖಂಡ ಅನುಭಾವಿ ಬಸವಣ್ಣನವರು. ಅಂದರೆ ಧರ್ಮ ಅನ್ನುವಂತಹದ್ದು ಈ ಜಗತ್ತಿನಲ್ಲಿ ಕೆಲವೇ ಕೆಲವರ ವಿಷಯವಾಗಿತ್ತು. ಅಂತಹದ್ದನ್ನ ಒಂದು ಆಚರಣಾಪೂರ್ವಕವಾದಂತಹ ಸಿದ್ಧಾಂತವನ್ನ ಜನಮಾನಸಕ್ಕೆ ತಂದು ಕೊಡುವಂತಹಲ್ಲಿ ಬಸವಣ್ಣನವರು ಹನ್ನೆರಡನೆಯ ಶತಮಾನದಲ್ಲಿ ಆದ್ಯ ಒಂದು ಗುರಿಯನ್ನ ಮುಟ್ಟಿದ್ರು ಅನ್ನುವಂತಹದ್ದು ನಮ್ಗೆಲ್ರಿಗೂ ಕೂಡ ಗೊತ್ತಿರುವಂಥ ವಿಷಯ. ಬಸವಾದಿ ಪ್ರಮಥರು ಈ ಜಗತ್ತನ್ನ ಪ್ರೀತಿಸಿದಂಥವ್ರು. ಈ ಜಗತ್ತಿನಲ್ಲಿ ಎಲ್ಲ ಕಟ್ಟಕಡೆಯ ಮನುಷ್ಯನಿಗೆ ಸಿಗದೇ ಇರುವಂತಹ ಪ್ರೀತಿ, ಪ್ರೇಮ, ವಿಶ್ವಾಸವನ್ನ ಇವತ್ತು ಜನಮಾನಸಕ್ಕೆ ಬಿತ್ತುಕೊಟ್ಟಂತವರು ಬಸವಾದಿ ಪ್ರಮಥರು. ಬಸವಣ್ಣ ಅಂದ್ರೆ ಮತ್ತೆ ಬೇರೇನೂ ಇಲ್ಲ, ಅದು ಪ್ರೀತಿ, ಅದು ಪ್ರೇಮ, ಅದು ವಿಶ್ವಾಸ, ಅದು ಅಭಿಮಾನ. ಮತ್ತೆ ಜಗತ್ತಿನ ಎಲ್ಲ ಜನಗಳಿಗೆ ಸ್ವಾಭಿಮಾನದ ಬೀಜವನ್ನು ಬಿತ್ತುವಲ್ಲಿಯೂ ಕೂಡ ಬಸವಣ್ಣನವರು ಅವತ್ತು ಪ್ರಯತ್ನ ಮಾಡಿದ್ರು, ಅದರಲ್ಲಿ ಯಶಸ್ವಿಯಾದರು. ಸುಮಾರು ನೂರ ಇಪ್ಪತ್ತೊಂದು ಸಮೂಹದ ಒಟ್ಟು ಜನಸಂಖ್ಯೆಯನ್ನ ಒಂದು ಕಡೆ ತಂದು ಕಲೆ ಹಾಕುವಲ್ಲಿ ಬಸವಣ್ಣನವರು ಯಶಸ್ವಿಗಳಾದರು. ಇವತ್ತಿಗೂ ಕೂಡ ಕರ್ನಾಟಕದಲ್ಲಿ ನೂರ ಇಪ್ಪತ್ತೊಂದು ರೀತಿಯಾದಂತಹ ಪಂಗಡಗಳಿಗೆ ಬಸವಣ್ಣನವರು ಒಂದು ಕಡೆ ಕಲಿತು ನೀವೆಲ್ಲರೂ ಲಿಂಗಾಯತರು ಅನ್ನುವಂತಹ ಮನೋಭಾವ ಬರುವ ಹಾಗೆ ಬಿತ್ತಿದಂಥವ್ರು. ಅಂತಹ ಮಹಾನ್ ಪುರುಷ ಇವತ್ತು ನಮ್ಮೆಲ್ಲರಿಗೂ ಕೂಡ ಆದರ್ಶವಾಗಿದ್ದಾರೆ. ಅವ್ರು ಏನು ಕಾರ್ಯಕ್ರಮಗಳನ್ನು ಮಾಡಿದ್ರು ಅದು ಇವತ್ತಿಗೂ ಕೂಡ ನಮ್ಮ ಕೈಯಲ್ಲಿ ಆಲೋಚನೆಯನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ತರಹದ್ದಾದಕ್ಕೆ ಆದಕ್ಕೇನೆ ಕೂಡ ಇವತ್ತು ಒಂಬೈನೂರ ಇಪ್ಪತ್ತು ವರ್ಷಗಳಾದ್ರೂ ಕೂಡ ನಾವು ಬಸವಣ್ಣನವ್ರನ್ನ ನೆನ್ಕೊಳ್ಳುವಂತಹ ಒಂದು ಪ್ರಸಂಗದಲ್ಲಿದ್ದೇವೆ. ಅಂತಹ ಮಹಾತ್ಮ ಬಸವಣ್ಣನವರನ್ನ ಇವತ್ತು ಮುಡುಕನಪುರದ ಎಲ್ಲ ಸದ್ಭಕ್ತರು ಸೇರಿ ಒಂದು ಹಲಗೆ, ಬಸವಣ್ಣನವರ ಭಾವಚಿತ್ರ ಇರುವಂತಹ ಒಂದು ಹಲಗೆಯನ್ನು ಇವತ್ತು ಗ್ರಾಮದ ಹೆಬ್ಬಾಗಿಲಿನಲ್ಲಿ ಸ್ಥಾಪನೆ ಮಾಡುವಂತಹದ್ದರ ಮುಖಾಂತರ ಬಸವಣ್ಣನವರ ಎಲ್ಲ ಆಲೋಚನೆಗಳನ್ನ, ಧೋರಣೆಗಳನ್ನು ಗೌರವಿಸುವಂತಹ ಒಂದು ಪ್ರಕ್ರಿಯೆಗೆ ಇವತ್ತು ಮುಡುಕನಪುರ ಸಾಕ್ಷಿಯಾಗಿದೆ. ಅದಕ್ಕಾಗಿ ಅವರೆಲ್ಲರನ್ನು ಕೂಡ ನಾನು ಅಭಿನಂದಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ನಮಗೆ ಮುಖ್ಯವಾಗಿ ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರ ಮಠಾಧಿಪತಿಗಳನ್ನು ಇಲ್ಲಿಗೆ ಆಹ್ವಾನ ಮಾಡಿದ್ವಿ. ಅಲ್ಲಿಗೆ ಮುಂಚೂಣಿಯಾಗಿ ನಮ್ಮ ಎಂ ಎಲ್ ಉಂಡಿ ವಿರಕ್ತ ಮಠದ ಗೌರಿಶಂಕರ ಮಹಾಸ್ವಾಮಿಗಳು ಹಾಗೂ ಅರೆಬೊಮ್ಮನಹಳ್ಳಿಯ ವಿರಕ್ತ ಮಠದ ನಿರಂಜನ ಪ್ರಣವ ಸ್ವರೂಪಿ ಮಲ್ಲಿಕಾರ್ಜುನ ಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ, ಈ ಸನ್ನಿವೇಶದಲ್ಲಿ ಭಾಗಿಯಾಗಿ ನಮ್ಮೆಲ್ಲರನ್ನು ಕೂಡ ಅವರು ಹರಸಲಿಕ್ಕೆ ಬಂದಿರುವಂಥದ್ದು ನಮಗೆ ಅಭಿಮಾನ ಮತ್ತು ಹೆಮ್ಮೆ. ಅದಕ್ಕೆ ನಾವು ಅವ್ರಿಗೆ ಅತ್ಯಂತ ಪ್ರೀತಿಯಿಂದ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ.
ವಾ ಎಂಬಲ್ಲಿ ವಚಿಸುವರೇ ಚೈತನ್ಯಕನಾತ್ಮನಾದಿನು ಇಂತಿ ಬಸವಾಕ್ಷರ ತ್ರಯನ ಸರ್ವಾಂಗದಲ್ಲಿ ತೊಳಗಿ ಬಿಡುವ ಕಂಡು ಆನೋ ನೀನು ಬಸವ ಬಸವ ಅಂತಿದ್ದು ಗುಹೇಶ್ವರ. ಮುಡ್ಕುಂಪುರ ಶ್ರೀಗಳಲ್ಲಿ ಶರಣ ಸಮರ್ಪಿಸುತ್ತಾ ಚಿದಳಿ ಶ್ರೀಗಳಲ್ಲಿ ಶರಣ. ಮುಡ್ಕುಂಪುರದಲ್ಲಿ ಭಾಳ ವೈಭವಪೂರ್ಣವಾಗಿ ಬಸವ ಜಯಂತಿ ಆಚರಣೆ ಮಾಡಿದ್ದೀವಿ. ನಮಗೆ ಮತ್ತು ಮುಡ್ಕುಂಪುರಕ್ಕೆ ಅವಿನವ ಭಾವ ಸಂಬಂಧ. ಅದರಿಂದ ಯಾವಾಗಲೂ ಏನೇ ಕಾರ್ಯಕ್ರಮ ಮಾಡಲಿ ಮುಡ್ಕುಂಪುರ ಜನತೆ ನಮ್ಮ ನಮ್ಮನ್ನು ಕರೆಸೋದು, ಅಕ್ಕಪಕ್ಕ ಸ್ವಾಮಿಗಳನ್ನೆಲ್ಲ ಕರೆಸೋದು ಒಂದು ಒಂದು ಪದ್ಧತಿ ರೂಢ್ಕೊ ಬಂದಿದೆ. ಇದ್ರ ಬಸವ ಜಯಂತಿ ವಿಶೇಷ ಏನಪ್ಪ ಅಂದರೆ, ಬಸವಣ್ಣವರು ರೈತರ ಪರವಾಗಿ ಧ್ವನಿ ಎತ್ತಿದವರು, ರೈತರ ಪರವಾಗಿ ಕ್ರಾಂತಿ ಮಾಡಿದವರು. ಅವತ್ತು ಯಾವ ರೈತರು ಅವ್ರನ್ನ ಶೂದ್ರ ಅಂತ ಕರಿತಿದ್ರು, ಆ ಅವ್ರ ಬಗ್ಗೆ ಕ್ರಾಂತಿಯಾಗಿ, ಯಾಕಂದರೆ ಪ್ರೊಫೆಸರ್ ಇಲ್ಲದೆ ನಡೀತದೆ, ಒಬ್ಬ ಲಾಯರ್ ಇಲ್ಲದೆ ನಡೀತದೆ, ಒಬ್ಬ ಅದೇ.